ನಮಸ್ತೆ ಸ್ನೇಹಿತರೆ, Human Rights News Kannada ಕ್ಕೆ ಎಲ್ರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ನಮ್ಮೊಂದಿಗೆ ವಿಶೇಷ ಅತಿಥಿ ದೊಡ್ಡೇಶ್ ಅವರು ದಾವಣಗೆರೆಯಿಂದ ಜಾಯ್ನ್ ಆಗಿದ್ದಾರೆ. ಅವರಿಗೆ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ನಿಮಗೆ ಕಾರ್ಯಕ್ರಮಕ್ಕೆ ವಿಶೇಷವಾದ ಸ್ವಾಗತ ಸರ್, ನಮಸ್ಕಾರ.
ಸರ್.
ಆ ಅಂಬೇಡ್ ಅಂಬೇಡ್ಕರ್ ಅವರ ಜಯಂತಿ
ಹೌದು ಸರ್,
ನಾಳೆ.
ಹೌದು ಸರ್.
ಏನು ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ? ಹೇಗೆ ನಡೀತಾ ಇದೆ ನಿಮ್ಮ ಅಂಬೇಡ್ಕರ್ ಅವರ ಜಯಂತಿ?
ಸರ್, ನೂರ ಮೂವತ್ನಾಲ್ಕನೇ ವರ್ಷದ ಈ ಜಯಂತ್ಯೋತ್ಸವಕ್ಕೆ
ಹ್ಮ್.
ಆ ತುಂಬಾ ಪ್ರಿಪ್ರೇಷನ್ ಅಂದ್ರೆ ಮಾಡ್ತಾ ಇದೀವಿ ಸರ್.
ಹಾ.
ಈಗ ನಾಳೆ ಒಂದು ಅನ್ನದಾನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇಟ್ಕೊಂಡಿದ್ವಿ, ಬ್ಲಡ್ ಕ್ಯಾಂಪ್ ಇಟ್ಕೊಂಡಿದ್ವಿ, ಮಾಡ್ತಾ ಇದೀವಿ.
ಹಾ. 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 ಈಗ ಈ ಅಂಬೇಡ್ಕರ್ ಅನ್ನೋದು ಒಂದು ದೇಶದ ಆಸ್ತಿ.
ಹಾ ಸರ್.
ಹ್ಮ್ ನಮ್ಮ ಭಾರತ ದೇಶ ಕಂಡ ಒಂದು ಸಂವಿಧಾನ ಶಿಲ್ಪಿ.
ಹೌದು ಸರ್.
ಇವತ್ತು ನಮ್ಮ ಕೈಯಲ್ಲಿ ಸಂವಿಧಾನ ಇಲ್ದಿದ್ರೆ ಬಹಳ ಕಷ್ಟ ಆಗ್ತಾ ಇತ್ತು.
ಹೌದು ಸರ್. ಹಾ ಸರ್.
ಇವತ್ತು ನಾವು ಹೋರಾಟ ಮಾಡ್ತಾ ಇರೋದು ಸಂವಿಧಾನ ಆಧಾರವಾಗಿ, ನಾವಿವತ್ತು ವಾಕ್ ಸ್ವಾತಂತ್ರ್ಯದಿಂದ ಮಾಧ್ಯಮಗಳನ್ನು ನಡೆಸ್ತಾ ಇರೋದು ಸಂವಿಧಾನ ಆಧಾರವಾಗಿ, ಮಾನವ ಹಕ್ಕುಗಳನ್ನು ರಕ್ಷಣೆ ಮಾಡ್ತಾ ಇರೋದು ಸಂವಿಧಾನ ಆಧಾರವಾಗಿ ನಮ್ಮ ದೇಶದಲ್ಲಿ.
ನಿಜ. ಹೌದು ಹೌದು ಸರ್.
ಈ ಸಂದರ್ಭದಲ್ಲಿ ನಮ್ಮೆಲ್ರಿಗೂ ಅಂಬೇಡ್ಕರ್ ಅವರ ಜಯಂತಿ ಅನ್ನೋದು ಬಹಳ ಒಂದು ಇಡೀ ದೇಶವೇ ಒಂದು ಹಬ್ಬದ ರೀತಿಯಲ್ಲಿ ಆಚರಿಸಬೇಕಾಗಿತ್ತು.
ಖಂಡಿತವಾಗಿ ಸರ್. ಸರ್, ಈಗ ಈ ನಿಟ್ಟಿನಲ್ಲಿ ಏನಾಗಿದೆ ಅಂದ್ರೆ, ಮೊದಲನೇದಾಗಿ ನಮ್ಮ ರಾಜಕಾರಣಿಗಳು
ಹ್ಮ್.
ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳಿದ್ದಾರೆ, ಯಾರು ಸಮೇತ ಇದ್ರ ಬಗ್ಗೆ ಧ್ವನಿ ಎತ್ತಲ್ಲ.
ಹ್ಮ್. ಹ್ಮ್. ಹ್ಮ್.
ಯಾಕೆಂದ್ರೆ ಅಂಬೇಡ್ಕರ್ ಬರೀ ದಲಿತರಿಗೆ ಅಷ್ಟೇ ಸೀಮಿತ ಅಲ್ಲ, ಅದನ್ನೆಲ್ಲರೂ ಅರ್ಥ ಮಾಡ್ಕೋಬೇಕು.
ಹ್ಮ್.
ಅಂಬೇಡ್ಕರ್ ಈ ಭಾರತ ದೇಶದ ಆಸ್ತಿ.
ಹ್ಮ್.
ಆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಈ ಸಂವಿಧಾನ ಶಿಲ್ಪಿ ಅಂತ ಏನಿದಾರಲ್ಲ, ಆ ಆ ದೇವ್ರದ್ದು ಅವರೇ ನಿಜವಾದ ದೇವ್ರು ಈ ದೇಶಕ್ಕೆ.
ಹ್ಮ್. ಹ್ಮ್. ಹ್ಮ್.
ಅವರ ಒಂದು ಜಯಂತಿಯನ್ನ ಎಲ್ಲಾ ತರ ಜಯಂತಿಗಳು ಮಾಡ್ತಾರೆ, ನಾವ್ ಮಾಡ್ಬೇಡ್ರಿ ಅಂತ ನಾವ್ ಹೇಳಲ್ಲ.
ಹ್ಮ್.
ನಮ್ಮ ಒಂದು ಡಿಮ್ಯಾಂಡ್ಸ್ ಏನಪ್ಪಾ, ನಮ್ದು ಏನೋ ಉದ್ದೇಶ ಏನು, ನಮ್ದು ಒಂದು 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 ಆರೈಕೆ, ಒಂದು ಅವ್ರ ಹತ್ರ ಬೇಡ್ಕೊಳ್ಳೋದು ಏನಪ್ಪಾ ಅಂದ್ರೆ, ಹಿಂದೂ ಮುಸ್ಲಿಂ ಕ್ರೈಸ್ತ ಎಲ್ಲರೂ ಸೇರ್ಬಿಟ್ಟು ಈ ಒಂದು ಜಯಂತಿನ ಅದ್ದೂರಿಯಾಗಿ ಆಚರಣೆ ಮಾಡ್ಬೇಕು.
ಹ್ಮ್. ಹ್ಮ್.
ಪ್ರತಿ ಒಂದು ಮನೆಯಲ್ಲೂ ಒಂದು ಒಂದು ಕ್ಯಾಂಡ್ಲನ್ನ, ಒಂದು ದೀಪ ಹಚ್ಚುವ ಮುಖಾಂತರ ಜಯಂತಿಯನ್ನ ಆಚರಿಸ್ಬೇಕಂತ ಹೇಳಿ ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಂತೀನಿ ಸರ್.
ಹ್ಮ್. ಹ್ಮ್.
ಹಾಗಾಗಿ ಇನ್ನೊಂದು ಜಿಲ್ಲಾಡಳಿತ, ಜಿಲ್ಲಾಧಿಕಾರಿನ ಪಿತಾಮಹ ಮಹಾ ಅಂತ ಕರಿತೀವಿ.
ಹ್ಮ್.
ಈ ರಜೆ ಅಂತೇಳಿ ಆ ರಜೆ ಘೋಷಣೆ ಅಂತ ಮಾಡಿರ್ತಾರೆ, ಜಯಂತಿ ಘೋಷಣೆ ಮಾಡಿರ್ತಾರೆ.
ಹ್ಮ್.
ಸರ್ಕಾರಿ ಕಚೇರಿಗಳು ಅಂಬೇಡ್ಕರ್ ಜಯಂತಿ ದಿನ ಎಲ್ಲಾ ಕಚೇರಿಗಳು ಓಪನ್ ಆಗ್ಬೇಕು.
ಹ್ಮ್.
ಅಂಬೇಡ್ಕರ್ ಒಂದು ಭಾವಚಿತ್ರಕ್ಕೆ ಒಂದು ಒಂದು ಪುಷ್ಪಾರ್ಚನೆ ಮಾಡ್ಬಿಟ್ಟು ಒಂದು ಸಿಹಿ ಹಂಚಿ ಹಬ್ಬದ ವಾತಾವರಣದಲ್ಲಿ ಮಾಡ್ಬೇಕು ಹೊರತು ಸರ್ಕಾರಿ ಕಚೇರಿಗಳು ಮುಚ್ಕೊಂಡು ಮನೇಲಿ ಇರೋದು ಸೂಕ್ತ ಅಲ್ಲ ಅಂತ ನನ್ನೊಂದು ಅನಿಸಿಕೆ ಸರ್.
ಹ್ಮ್. ಹ್ಮ್.
ಈಗ ಅಂದ್ರೆ ಎಲ್ಲ ಒಂದು ಸರ್ಕಾರಿ ಕಚೇರಿಗಳಲ್ಲಿ ಅದನ್ನು ಆಚರಣೆ ಮಾಡುವಂಥದ್ದಾಗಬೇಕು ಅನ್ನೋದು ನಿಮ್ಮ ಅಭಿಪ್ರಾಯ, ಒಳ್ಳೆ ಅಭಿಪ್ರಾಯ.
ಹೌದೌದು, ಆಚರಣೆ ಆಗ್ಬೇಕು. ಆಮೇಲೆ ಎಲ್ಲಾ ಸಮುದಾಯದವರು, ಈಗ ಈ ಒಂದ್ ಒಂದ್ ಹಿಂದೂ ಪಂಗಡ ಅಂತಂದ್ರೆ ಲಿಂಗಾಯತರು ಬರ್ತಾರೆ, ಈ ಬ್ರಾಹ್ಮಣರು ಬರ್ತಾರೆ, ಈ ಈ ಒಂದು ಈ ಯಾರು ಬಣಜಾರ್ ಅಂತ ಬರ್ತಾರೆ, ಎಸ್ ಸಿ ಎಸ್ ಟಿ ಎಲ್ಲರೂ ಬರ್ತಾರೆ, ನಾಯಕರು ಅಂತ ಬರ್ತಾರೆ, ಎಲ್ಲರೂ ಸೇರ್ಬೇಕು. ಎಲ್ಲರೂ ಸೇರಿ ಆ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅಪ್ಪಾಜಿಯವರ ಒಂದು ಜಯಂತ್ಯೋತ್ಸವನ್ನ ಅದ್ದೂರಿಯಾಗಿ ಒಂದು ಹಬ್ಬದ ವಾತಾವರಣದಲ್ಲಿ ಮಾಡ್ಬೇಕಂತ ನನ್ನ ಒಂದು ಅನಿಸಿಕೆ ಸರ್.
ಈ
ಆಮೇಲೆ ಜಿಲ್ಲಾ ಜಿಲ್ಲಾಡಳಿತ ಎಲ್ಲಾ ಹಬ್ಬಕ್ಕೂ ಈ ಬಂಡಿಂಗ್ಸ್ ಕಟ್ಟಿಸ್ತಾರೆ, ಎಲ್ಲಾ ಮಾಡ್ತಾರೆ. ಈ ಅಂಬೇಡ್ಕರ್ ಅಂದ್ರೆ ಏನಂತ ತಿಳ್ಕೊಂಡಿದಾರೆ ಇವರು? ಆ ಅಂದ್ರೆ ದಲಿತ ಅಂತ ಅನ್ಕಂದ್ರೆ ಮೂರ್ಖರವ್ರು ಆ ರೀತಿ ಅಂತ ತಿಳ್ಕೊಂಡಿದ್ರೆ. ಇವತ್ತು ನಾವು ನಿರ್ಭಯದಿಂದ ಅಡ್ಡಾಡ್ತಾ ಇದೀವಿ ಅಂದ್ರೆ, ಈ ಕಾನೂನು ಸುವ್ಯವಸ್ಥೆ ಇದೆ ಅಂದ್ರೆ ಅದಕ್ ಮೂಲ ಕಾರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಪ್ಪಾಜಿ ಅವರು.
ಅಲ್ಲ, ಈಗ ಈಗ ಈ ಈ ಸಂದರ್ಭದಲ್ಲಿ ಆ ರೀತಿ ನೀವು ಹೇಳಿದಾಗ ಆಗ್ತಾ ಇಲ್ಲ, ಎಲ್ಲ ಸಮುದಾಯದವರು ಎಲ್ಲ ಇಡೀ ಭಾರತ ದೇಶದಲ್ಲಿ ಅಂಬೇಡ್ಕರ್ ಅವರ ಜಯಂತಿ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ನಿಜವಲ್ಲ ಆಗ್ತಾ ಇಲ್ಲ ಸರ್. ಎಲ್ ಯಾರು ಬರ್ತಾ ಇದಾರೆ ಹೇಳ್ರಿ? ಈಗ ನಾನು ಪರ್ಟಿಕ್ಯುಲರ್ ಆಗಿ ಎಂತ ದೊಡ್ಡ ದೊಡ್ಡ ಮಹಾನ್ ಸ್ವಾಮಿಯರುಗಳಿದ್ದಾರೆ, ಪಂಡಿತರು ಇದಾರೆ, ಯಾರು ಮಾಡ್ತಾರೆ ಸರ್? ಯಾರು ಮಾಡ್ತಾ ಇಲ್ಲ. ಅದು ಬಹಳ ನೋವಿನ ಸಂಗತಿ ಸರ್. ಆಮೇಲೆ ಈ ಬೇರೆ ಬೇರೆ ಹಬ್ಬಗಳು ಆಚರಣೆಗಳಿಗೆಲ್ಲದಕ್ಕೂ ಈ ಜಿಲ್ಲಾಡಳಿತ ಪರ್ಮಿಷನ್ ಕೊಡುತ್ತೆ, ಆಮೇಲೆ ಬಂಡಿಂಗ್ಸ್ ಬ್ಯಾನರ್ಗಳೆಲ್ಲ ಕಟ್ಟಕ್ ಪರ್ಮಿಷನ್ ಕೊಡುತ್ತೆ. ಆಮೇಲೆ ನಮ್ಮ ಒಂದು ಈ ಅಂಬೇಡ್ಕರ್ ಜಯಂತಿಗೆ ಯಾಕೆ ಒತ್ತು ಕೊಡ್ತಾ ಇಲ್ಲ? ಆಮೇಲೆ ಸರ್ಕಾರಿ ಕಚೇರಿಗಳನ್ನ ಯಾಕೆ ಮುಚ್ಚಬೇಕು? ನಾನು ಯಾಕೆ ಇದನ್ನ ಘಂಟಾ ಘೋಷವಾಗಿ ಹೇಳ್ತೀನಿ ಅಂದ್ರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಪ್ಪಾಜಿಯವರು ಸಂವಿಧಾನ ತರ್ಲಿಲ್ಲ, ಅವ್ರು ಬರ್ಲಿಲ್ಲ ಅಂತ ಹೇಳಿದ್ರೆ ಯಾರು ಡಿ ಸಿ ಆಗ್ತಿದ್ದಿಲ್ಲ, I G ಆಗ್ತಿದ್ದಿಲ್ಲ, ಎಸ್ ಪಿ ಆಗ್ತಿದ್ದಿಲ್ಲ, ಯಾರು ಇರ್ತಿದ್ದಿಲ್ಲ.
ಖಂಡಿತ.
ಎಲ್ಲರೂ ನಾವು ಇದುವರೆಗೂ ಬ್ರಿಟಿಷರ ಗುಲಾಮರಾಗಿ ಇರ್ಬೇಕಾಗಿತ್ತು ಸರ್.
ಅದಲ್ಲ ಅದಲ್ಲದೆ ನಾವಿಬ್ರು ಕೂತ್ಕೊಂಡು ಹೀಗೆ ಮಾಧ್ಯಮದಲ್ಲಿ ಹೀಗೆ ಮಾತಾಡೋಕ್ಕೂ ಆಗ್ತಾ ಇರ್ಲಿಲ್ಲ.
ಆಗ್ತಾ ಇರ್ಲಿಲ್ಲ. ಕರೆಕ್ಟ್ ಸರ್.
ಇದು ಮೊದಲನೇ ಪಾಯಿಂಟ್ ಅಲ್ವಾ?
ಹೌದೌದೌದು ಹೌದೌದು
ಖಂಡಿತವಾಗ್ಲೂ ಈಗ ಸಂವಿಧಾನದ ಆಧಾರದ ಮೇಲೆ ನಾವು ಮಾತಾಡ್ತಾ ಇರುವಂತದ್ದು ಅಲ್ವಾ?
ಹೌದು, ನಿಜ ಸರ್, ನಿಜ ಸರ್, ನಿಜ ಸರ್, ನಿಜ ಸರ್.
ಅಲ್ವಾ? ಈಗ ಇಷ್ಟು ಈಗ ಈಗ ನಾವು ಕೆಲವೊಂದು ಹೋರಾಟ, ಈಗ ಸೌಜನ್ಯ ಹೋರಾಟದಲ್ಲಿ ಇರ್ಬೋದು, ಬೇರೆ ಬೇರೆ ಕೇಸ್ಗಳಿದ್ರೂ ಸಹ ಒಂದು ರೀತಿಯಲ್ಲಿ ನಮ್ಗೆ ಸಂವಿಧಾನವೇ ರಕ್ಷಣೆಯನ್ನ ಕೊಡ್ತಾ ಇದೆ ಮಾಧ್ಯಮಗಳನ್ನ ನಡೆಸಲಿಕ್ಕೆ ಅಂತ ಹೇಳ್ಬೋದು.
ಹೌದು ಸರ್, ಅದೇ ರಕ್ಷಣೆ. ಈಗ ಅದಿಲ್ಲ ಅಂತ ಹೇಳಿದ್ರೆ ಯಾರು ಇಲ್ಲ. ಈಗ ನಾವು ನೀವೊಂದ್ ಸಣ್ಣ ಸಿಂಪಲ್ ಆಗಿ ಉದಾಹರಣೆ ಹೇಳ್ಬಿಡ್ರಿ, ಬರೀ ನಾವು ನೀವು ಹಿಂಗ್ ಮಾಧ್ಯಮದಲ್ಲಿ ಕುತ್ಕೊಂಡ್ ಮಾತಾಡ್ತಿದ್ದಿಲ್ಲ ಅಂತ ಹೇಳಿ.
ಖಂಡಿತ. ಈಗ ಕೆಲವೊಂದು ಪಕ್ಷಗಳು, ರಾಜಕೀಯ ಪಕ್ಷಗಳು ಈ ಸಂವಿಧಾನವನ್ನ ಸಹ ಬದಲಾಯಿಸೋಕೆ ಹೊರಟಿರುವಂತದ್ದು ಕಾಣಿಸ್ತಾ ಇದೆ.
ಹಾ ಸರ್.
ಆ ಬಗ್ಗೆ ಹೇಳೋದು
ಸರ್, ಈಗ ಸಂವಿಧಾನ ಅವ್ರವ್ರು ಏನ್ ಹೆಂಗ್ ಹೆಂಗಾಗಿದೆ ಸರ್, ಈಗ ಕುರುಡು ಕಾಂಚನದ ಮುಂದೆ ಏನಿಲ್ಲದಂಗ ಆಗಿದೆ. ಅವ್ರವ್ರ ಅನುಕೂಲಕ್ಕೆ ಏನೇನ್ ಬೇಕೋ ಅದನ್ನ ರೆಡಿ ಮಾಡ್ಕೊಂತ ಇದಾರೆ ಹೊರತುಪಡಿಸಿ ಏನಿದೆ, ಏನ್ ಈ ಸಮಾಜಕ್ಕೆ ಏನ್ ಬೇಕಾಗಿದೆ ಅದನ್ನ ಯಾರು ಮಾಡ್ತಾ ಇಲ್ಲ.
ಈಗ
ಅದನ್ನ ಆಸಕ್ತಿನಿಲ್ಲ, ಅದ್ರಿಗೆ ಅವ- ಅದರ ಅವಶ್ಯಕತೆ ಅವ್ರಿಗಿಲ್ಲ.
ಈಗ ಅಂಬೇಡ್ಕರ್ ಜಯಂತಿಯೊಂದಿಗೆ ಅಂಬೇಡ್ಕರ್ ಆಶಯಗಳನ್ನು ಉಳಿಸುವಂಥದ್ದು, ಅಂಬೇಡ್ಕರ್ ದೇಹ ನಮ್ಮ ದೇಶಕ್ಕೆ ಭಾರತಕ್ಕೆ ಕೊಟ್ಟಂತ ಒಂದು ಇದು ಕೊಡುಗೆಯನ್ನ ನಾವು ನೆನೆಯುವಂಥದ್ದು ತುಂಬಾ ಮುಖ್ಯವಾಗಿದೆ. ಯಾಕಂದ್ರೆ ಆ, ಯಾವುದೋ ಒಬ್ಬ ಜಾತಿಗೆ ಒಂದು ಜಾತಿಗೆ ಅವರು ಸಂವಿಧಾನವನ್ನ ಮಾಡಿದ್ದಲ್ಲ, ಒಂದು ಧರ್ಮಕ್ಕೆ ಒಂದು ಸಂವಿಧಾನವನ್ನ ಮಾಡಿದ್ದಲ್ಲ, ಇಡೀ ದೇಶದ ಮನೆ ಮನೆಗೆ ಆ ಆ ಸಂವಿಧಾನ ಇವತ್ತು ಒಬ್ಬ ನಮ್ಮನ್ನ ಆಳ್ತಾ ಇದ್ದಾನೆ, ಪ್ರಧಾನಿಯಾಗಿ ಆಳ್ತಾ ಇದ್ದಾನೆ, ರಾಷ್ಟ್ರಪತಿಯಾಗಿ ಆಳ್ತಾ ಇದ್ದಾನೆ ಅಂದ್ರೆ ಅದಕ್ಕೆ ಕಾರಣ ಸಂವಿಧಾನ ಅಲ್ವಾ?
ಹೌದು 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 ಹೌದು
ಹಾ ಹಾ
ಹೌದು ಸರ್. ಅವರ ಅದು ಅದನ್ನ ಎಷ್ಟು ನೂರಕ್ಕೆ ಸತ್ಯವಾದ ಮಾತು ಸರ್ ಅದ್ ನೀವ್ ಹೇಳಿದ್ದು.
ಹ್ಮ್ ಹ್ಮ್
ಅವರು ಒಂದು ಲೈಬ್ರರಿ ಕುಂತಂತ ಸಂದರ್ಭದಲ್ಲಿ ಒಂದು ಅವ್ರ ಮಗನ ಎರಡನೇ ಮಗನ ಸಾವಾಗುತ್ತೆ, ಯಾಕೆ ಹಿಂಗ್ ಸೈಲೆಂಟ್ ಆಗಿದ್ದೀರಾ ಅಂತ ಹೇಳಿದಾಗ ಅವರ ಸಹಪಾಠಿಗಳು ಕೇಳಿದಾಗ ಅವ್ರು ಹೇಳ್ತಾರೆ ನಮ್ಮ ಮಗನ ಸಾವಾಗಿದೆ ಅಂತ ಹೇಳಿ.
ಹ್ಮ್ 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 ಹ್ಮ್
ಅವಾಗ ಹೋಗ್ಬೋದಲ್ಲ ಅಂಬೇಡ್ಕರ್ ಜಿ ಅಂತ ಹೇಳಿದಾಗ, ನನ್ನ ಒಬ್ಬ ಮಗನಿಗೋಸ್ಕರ ನಾನು ಇವತ್ತು ದಿನ ಅರ್ಧದಲ್ಲಿ ನಾನು ಸಂವಿಧಾನ ನಿಲ್ಲಿಸಿ ಹೋದರೆ ನೂರಾರು ಮಕ್ಕಳು ಮುಂದಿನ ಒಂದ್ ದಿನ ಅಳ್ಬೇಕಾಗುತ್ತೆ ಅಂತ ಹೇಳಿ ಸ್ವಂತ ಮಗನ ಸಾವಿಗೆ ಅವ್ರು ಹೋಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂತ ವ್ಯಕ್ತಿ, ಅಂತ ದೇವ್ರನ್ನ ಜಯಂತ್ಯೋತ್ಸವಕ್ಕೆ ಇವರೆಲ್ಲ ಆಫೀಸ್ಗಳು ಕಚೇರಿಗಳು ಬ ಬಂದ್ ಮಾಡ್ಕೊಂಡು ಟ್ರಿಪ್ಗಳು ಹೋಗ್ತಾರೆ.
ಹ್ಮ್ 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 ಈಗ ನೀವು ನೀವು ದಾವಣಗೆರೆಯಲ್ಲಿ ನೀವು ಯಾವ ರೀತಿಯಲ್ಲಿ ಆಚರಿಸ್ತೀರಾ ಈ ದ ಅಂಬೇಡ್ಕರ್ ಅವರ ಜಯಂತಿಯನ್ನ?
ಸರ್, ನಾವು ಅನ್ನ ಸಂತರ್ಪಣೆ ಮಾಡೋದ್ರ ಮುಖಾಂತರ ಬಡವರಿಗೆ, ದೀನ ದಲಿತರಿಗೆ, ಈ ಪೌರ ಕಾರ್ಮಿಕರಿಗೆ ನಾಳೆ ಒಂದು ಸಣ್ಣದಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಸರ್, ಎಲ್ಲಾ ಸಂಘಟನೆಗಳು ಸೇರ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಅದ್ರ ಎಸ್ಪೆಷಲಿ ನಮ್ಮ ಸಮಗ್ರ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಆ ನಮ್ಮ ಅವಿ ಅವಿನಾಶ್ ಅಂತ ಹೇಳಿ ಅವರು ಈ ಪೌರ ಕಾರ್ಮಿಕರಿಗೆ ಒಂದು ಬಟ್ಟೆ ಕೊಡಿಸುವ ಮುಖಾಂತರ, ಆಮೇಲೆ ಒಂದು ಬಡವರಿಗೆ ಅನ್ನ ಸಂತರ್ಪಣೆ ಮಾಡೋ ಮುಖಾಂತರ ಒಂದು ಅರ್ಥಪೂರ್ಣವಾಗಿ ಅಂಬೇಡ್ಕರ್ ಜಯಂತಿಯನ್ನು ಮಾಡ್ತಾ ಇದ್ದಾರೆ ಸರ್.
ಹ್ಮ್ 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 ಹ್ಮ್. ಕೊನೆಯದಾಗಿ ನಮ್ಮ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ನಮ್ಮ ಎಲ್ಲ ಜಿಲ್ಲಾಡಳಿತ ಜಿಲ್ಲಾಧಿಕಾರಿಗಳಿಗೆ ಏನನ್ನು ಹೇಳಲಿಕ್ಕೆ ಬಯಸ್ತೀರಾ?
ಸರ್, ನಾನು ಕೊನೆಯದಾಗಿ ಒಂದೇ ಮಾತು ಹೇಳಕ್ ಇಷ್ಟಪಡ್ತೀನಿ ಸರ್. ಈ ಇಡೀ ಇಡೀ ಅಂಬೇಡ್ಕರ್ ಜಯಂತ್ಯೋತ್ಸವ, ಅಂಬೇಡ್ಕರ್ ಅವ್ರದ್ದು ಏನ್ ಆಶಯ ಇದೆ, ಅವ್ರದ್ದು ಅಂಬೇಡ್ಕರ್ ಜಯಂತಿ ದಿನ ಇಡೀ ಸರ್ಕಾರ ರಜೆ ಘೋಷಣೆ ಮಾಡಿದ್ರು ಆಫೀಸ್ಗಳು ಓಪನ್ ಆಗ್ಬೇಕು. ಪ್ರತಿ ಸರ್ಕಾರಿ ಆಫೀಸರ್ ಕಚೇರಿಯಲ್ಲಿ ಅವರ ಒಂದು ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡೋ ಮುಖಾಂತರ ಒಂದು ಊಟದ ವ್ಯವಸ್ಥೆ ಮಾಡಿ ಒಂದು ಹಬ್ಬದ ರೀತಿಯಲ್ಲಿ ಆಚರಿಸ್ಬೇಕನ್ನೋದು ನಂದೊಂದು ಅಭಿಲಾಷೆ ಸರ್.
ಹ್ಮ್ ಓಕೆ, ಅಂದ್ರೆ ಎಲ್ಲರೂ ಮನೆ ಮನೆಯಲ್ಲಿ ಆಚರಣೆ ಮಾಡಬೇಕು ಅನ್ನೋದು ನಿಮ್ಮ
ಹೌದೌದು, ಪ್ರತಿ ಒಂದು ಮನೆ ಮನೆಯಲ್ಲಿ ಆಚರಣೆ ಆಗ್ಬೇಕು. ಪ್ರತಿ ಒಂದು ಧರ್ಮದಲ್ಲಿ ಇರ್ತಕ್ಕಂತ ಎಲ್ಲಾ ಧರ್ಮದ ಗುರುಗಳು ಅರ್ಥ ಮಾಡ್ಕೋಬೇಕು. ಎಲ್ಲಾ ಧರ್ಮದ ಆ, ಈಗ ಎಲ್ಲಾ ಕ್ಷೇತ್ರದ ನಮ್ಮ ರಾಜಕಾರಣಿಗಳು ಇದನ್ನ ಒಂದು ಒಂದು ಕಾರ್ಯಕ್ರಮ ಮನದಟ್ಟು ಮಾಡ್ಬೇಕು ಸರ್. ಅವೇರ್ನೆಸ್ ಅಂತ ಆ ತರ ಮಾಡ್ಬೇಕು. ಅಂಬೇಡ್ಕರ್ ಅಂದ್ರೆ ಇದು ಪ್ರತಿ ದಿನ
ಈ ಈ ಮಧ್ಯೆ ನೀವು ರನ್ನಿಂಗ್ ರನ್ನಿಂಗ್ ಕಾರಲ್ಲಿ ಇದ್ದೀರಾ ಅಂತ ಅನ್ಕೊಂತೀನಿ.
ಪ್ರತಿ ದಿನ.
ಹಾ, ಸೀಟ್ ಬೆಲ್ಟ್ ಹಾಕೊಂಡಿಲ್ಲ.
ಹ್ಞೂ ಸರ್, ಒಂದು ಕೆಲ್ಸದ ಮೇಲೆ ಹೋಗ್ತಾ ಇದ್ದೀವಿ ಸರ್.
<laughs> ಅದನ್ನು ಅದನ್ನು ನಾನು ನೆನಪಿಸ್ತೀನಿ, ಬೇಜಾರು ಮಾಡಬೇಡಿ.
ಇಲ್ಲ ಸರ್, ಇಲ್ಲ ಸರ್, ಅಂದ್ರೆ ಹೈವೇ ಇಲ್ಲ ಸರ್, ಇಂಟೀರಿಯರ್ ರೋಡ್, ಹಂಗಾಗಿ ಟೆನ್ ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಇದೆ ಗಾಡಿ.
ಹಾಂ ಸರಿ, ಹಾಂ ಹಾಂ
ಯಾವ್ದೋ ಒಂದು ಹಳ್ಳಿಲಿ ಏನೊಂದು ಸಣ್ಣದೊಂದು ಗಲಾಟೆ ಆಗಿದೆ, ಹಂಗಾಗಿ ಫೋನ್ ಬಂದಿತ್ತು, ಅದನ್ನ ಬಗೆಹರ್ಸಕ್ ಹೋಗ್ತಾ ಇದ್ವಿ.
ಹ್ಞೂ ಆ ಗಡಿಬಿಡಿಲಿ ಗಡಿಬಿಡಿಯಲ್ಲಿ ಹೊರಟಿದ್ದಾರೆ.
ಆಗ ನಿಮ್ದೊಂದು ಬಂತು ಸರ್ ನೀವು.
ಸರಿ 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 ಸರಿ, ಈ ವಿಚಾರಕ್ಕೆ ಬರೋಣ. ಓಕೆ, ಈಗ ಈಗ ಅಂಬೇಡ್ಕರ್ ಅಂಬೇಡ್ಕರ್ ಜಿ ಅವರು ಎಲ್ಲ ಅಂದರೆ ಮನೆ ಮನೆಯಲ್ಲಿ ಅವರ ಫೋಟೋವನ್ನು ಇಟ್ಟು ಅವರ ಜಯಂತಿಯನ್ನು ಆಚರಿಸುವ ದಿನ ಮುಂದಿನ ದಿನಗಳಾದರೂ ಬರ್ತದೆ ಅಂತ ಅನಿಸ್ತದೆ ನಿಮಗೆ?
ಹೌದು ಸರ್. ಸರ್ ನಾವು ನಮ್ಮ ಇದು ಅದು ಬರ್ಬೇಕು, ಅದು ಸರ್ಕಾರ ಒಂದು ರೂಲ್ ಮಾಡ್ಬೇಕು ಸರ್. ಎಲ್ಲ ರೂಲ್ ಮಾಡ್ತಾರೆ, ಹೆಲ್ಮೆಟ್ ಹಾಕ್ಲಿಲ್ಲ ಅಂದ್ರೆ ಆ ನೂರು ರೂಪಾಯಿ ಇದೊಂದು ಸಾವಿರ ರೂಪಾಯಿ ಮಾಡ್ತಾರೆ.
ಹ್ಮ್
ಎಲ್ಲರ ಮನೇಲಿ ಅಂಬೇಡ್ಕರ್ ಫೋಟೋ ಇಡ್ಲೇಬೇಕಂತ ಯಾಕೆ ರೂಲ್ಸ್ ಮಾಡಕ್ಕಾಗಲ್ಲ?
ಹ್ಮ್
ಯಾಕೆ ಅವ್ರು ದಲಿತರಂತಾರ? ಮಾಡ್ಬೋದು, ಸರ್ಕಾರ ರೂಲ್ ಮಾಡ್ಬೋದು. ಎಲ್ಲಾ ಸಂವಿಧಾನ ಏನೇನ್ ಬೇಕು ಅವ್ರಿಗೆ ಹೆಂಗೆ ಬೇಕು ಹಂಗೆ ಆಕ್ಟ್ಗಳು ಚೇಂಜ್ ಮಾಡಕ್ಕೆ ಹೊಡೆದಾಡ್ತಾ ಇದಾರೆ, ಅವ್ರ ಆಸ್ತಿಗಳು ಉಳಿಸ್ಕೊಳಕ್ಕೆ, ಅವ್ರ ಮಕ್ಕಳು ಉಳಿಸ್ಕೊಳಕ್ಕೆ. ಇದೊಂದು ಇದೊಂದು ರೂಲ್ಸ್ ಮಾಡ್ಲಿ. ಪ್ರತಿಯೊಂದ್ ಮನೇಲಿ ಅಂಬೇಡ್ಕರ್ ಅವರ ಫೋಟೋ ಇರ್ಲೇಬೇಕು,
ಹ್ಮ್
ತಪ್ಪೇನಿದೆ?
ಹ್ಮ್ ಹ್ಮ್ ಸರಿ, ಈಗ ನಿಮ್ಮ ಬೇಡಿಕೆಯನ್ನ ಅಥವಾ ನಿಮ್ಮ ಒಂದು ಆಶಯವನ್ನ ನೀವು ಹೇಳ್ತಾ ಇರುವ ಇದನ್ನ ಖಂಡಿತವಾಗ್ಲೂ ಎಲ್ಲರೂ ಮಾಡಬೇಕಾಗಿದ್ದಂಥದ್ದು. ಅಂಬೇಡ್ಕರ್ ಅವರು ನಮಗೆ ಇವತ್ತು ನಾನು ಯಾವಾಗಲೇ ಹೇಳಿದೆ, ನಾವು ಇವತ್ತು ಮಾಧ್ಯಮದಲ್ಲಿ ಇವತ್ತು ಮಾತಾಡಲಿಕ್ಕೂ ಒಂದು ಸ್ವತಂತ್ರ ಬಂದಿದ್ದು ಅವರಿಂದನೇ.
ಹೌದು ಸರ್, ಹೌದು ಹೌದು ಸರ್,
ನಮಗೆ ನಮ್ಮ ಎಲ್ಲ ಕಾನೂನುಗಳು ಎಲ್ಲ ವ್ಯವಸ್ಥೆಗಳು ನಡೀತಾ ಇರೋದು ಆ ಸಂವಿಧಾನದ ಒಂದು ಬುನಾದಿಯ ಮೇಲೆ. ಅಂಥ ಸಂದರ್ಭದಲ್ಲಿ ನಾಳೆ ಎಲ್ಲರೂ ಒಟ್ಟಾಗಿ ಸಂವಿಧಾನ ಶಿಲ್ಪಿ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಿಸೋಣ. ನಮ್ಮ
ಹಾ ಸರ್,
ನಮ್ಮ ದೊಡ್ಡೇಶ್ ಅವರು ಕೊನೆಯದಾಗಿ ಮತ್ತೊಮ್ಮೆ ಏನ ನಮ್ಮ ವಿಶೇಷವಾಗಿ ನಮ್ಮ ಸಂವಿಧಾನ ಶಿಲ್ಪಿ ಬಗ್ಗೆ ಹೇಳೋದಾದ್ರೆ.
ಹಾ ಸರ್, ಅವ್ರ ಬಗ್ಗೆ ನಾವ್ ಹೇಳ ಹೇಳದಂತಂದ್ರೆ ಸರ್, ನಾವು ಬದುಕಿದೀವಿ, ಉಸಿರಾಡ್ತಾ ಇದ್ರೆ ಅವರೇ. ನಮ್ಮ ತಂದೆ ತಾಯಿ ನಮಗೆ ಜನ್ಮ ಕೊಟ್ಟಿದ್ದಾರೆ. ಆ ಜೀವನ ನಮಗೆ ಹೊರಗಡೆ ದುಡಿಮೆ ಒಂದ್ ಏನೇ ನಾವು ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೆಲ್ಲ ಮೂಲ ಕಾರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಪ್ಪಾಜಿ ಅವರು.
ಹ್ಮ್
ನಾನ್ ನನಗ್ ಗೊತ್ತಿದ್ದಂಗೆ ತಂದೆ ತಾಯಿ ಬಿಟ್ರೆ ಅವರೇ ದೇವರು ಸರ್ ನನ್ ಪಾಲಿಗೆ.
ಹ್ಮ್ ಹ್ಮ್ ಸರಿ, ಆಗಲಿ ಎಲ್ಲ ಜಿಲ್ಲಾಡಳಿತ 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 ಸಹ ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು. ಕರ್ನಾಟಕ ರಾಜ್ಯ ಸರ್ಕಾರ ಈ ನಿಟ್ಟಿನಲ್ಲಿ ಯಾವುದಾದ್ರೂ ಒಂದು ರೀತಿಯ ವಿಶೇಷವಾದ ಮಾರ್ಗದರ್ಶಿ ಮಾರ್ಗಸೂಚಿ ಮತ್ತು ಮಾರ್ಗದರ್ಶನವನ್ನು ಮಾಡಬೇಕು. ಒಂದು ಒಳ್ಳೆಯ ಉದ್ದೇಶ ಅದರಲ್ಲಿ, ಒಂದು ಒಳ್ಳೆಯ ಉದ್ದೇಶ ಇದೆ ಅದರಲ್ಲಿ. ಯಾವುದೇ ಥರದ ಒಂದು ರಾಜಕೀಯ ವ್ಯವಸ್ಥೆ ಇಲ್ಲ. ದೊಡ್ಡೇಶ್ ಅವರು ಹೇಳಿದಂಥ ವಿಚಾರ ಖಂಡಿತವಾಗಿ ಆಗಬೇಕಾಗಿದ್ದು.
ಹೌದು ಸರ್,
ಯಾಕಂದರೆ ಮಹಾತ್ಮ ಗಾಂಧೀಜಿ ಇರ್ಬೋದು, ನಮ್ಮ ಅಂಬೇಡ್ಕರ್ ಅವರಿರ್ಬೋದು, ಎಲ್ಲರೂ ದೇಶಕ್ಕೋಸ್ಕರ ಕೊಡುಗೆ ಕೊಟ್ಟಿದ್ದು ಬಹಳ ಅಪಾರ.
ಹೌದು ಸರ್, ಹೌದು ಸರ್,
ಆ, ಗಾಂಧೀಜಿ ಮತ್ತೆ ಅಂಬೇಡ್ಕರ್ ಮಧ್ಯೆ ಮತಭೇದ ಇದ್ರೂ ಸಹ ಅವ್ರು ಯಾವತ್ತೂ ಆ, ಜಗಳ ಆಡಿದ್ದು ನಾವು ಯಾವತ್ತು ಯಾವತ್ತೂ ಕಂಡಿಲ್ಲ.
ಹೌದು ಸರ್.
ಆ, ಯಾಕಂದ್ರೆ ಆ ಆ ಒಂದು ಅವ್ರಿಗೆ ಗೊತ್ತಿತ್ತು, ಇಬ್ರು ಸಹ ದೇಶಕ್ಕೋಸ್ಕರ ಹೋರಾಡುವಂಥವ್ರು.
ಹೌದು ಸರ್.
ಆ ದೇಶದ ದೇಶವನ್ನ ಕಟ್ಟಲಿಕ್ಕೆ ಅವ್ರು ಏನು ಹೇಳಿದ್ರು, ಮ- ಮಗ ಮಗು ಮಗನ ಸಾವಾಗಿದ್ರು, ಸಾವಾದ ಹಿನ್ನೆಲೆಯಲ್ಲೂ ಸಹ ಅವರು ಸಂವಿಧಾನದಲ್ಲಿ ಕೂತ್ಕೊಂಡು, ಆ, ಸಂವಿಧಾನ ಸಭೆಯಲ್ಲಿ ಕೂತ್ಕೊಂಡು ಸಭೆಯನ್ನ ಮುಗಿಸಿ ಹೋಗಿದ್ರು ಬಿಟ್ರೆ ಆ ಸಭೆಯಿಂದ ಎದ್ದು ಹೋಗ್ಲಿಲ್ಲ.
ಹೌದು ಸರ್.
ಅದು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಹೇಳ್ತಾ, ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದಂತಹ ಆಮ್, ಆ, ಹೋರಾಟಗಾರರಾಗ ಆಗಿರ್ತಕ್ಕಂಥ ಆ, ದೊಡ್ಡೇಶ್ ಅವರಿಗೆ ವಿಶೇಷವಾದ ಧನ್ಯವಾದಗಳು.
ಹೌದು, ಖಂಡಿತ ಸರ್.
ನಮಸ್ಕಾರ.
ನಮಸ್ಕಾರ, ಜೈ ಭೀಮ್ ಸರ್.
ಜೈ ಭೀಮ್.